ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಆಟಿಡೊಂಜಿ ದಿನ ಅಂತ ಹೇಳುವ ಒಂದು ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೇವೆ. ಅದು ದುಬೈ ಗೀಸಸಲ್ಲಿ ಇರುವುದು. ಯಾವ ಮಾಲಲ್ಲಿ ಇರುವುದು?
ಅಲ್ಬುಸ್ತಾನ್ ಸೆಂಟರಲ್ಲಿ.
ಅಲ್ಬುಸ್ತಾನ್ ಸೆಂಟರಲ್ಲಿ ಇರುವುದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ನಮ್ಮ ಸ್ಟಾಲ್ ಉಂಟು, ಅಮ್ಚಿ ಫ್ರೆಂಡ್ಸ್ ಅಂತ ಹೇಳುವ ಸ್ಟಾಲ್. ಅದರಲ್ಲಿ ನಾನು ಪತ್ರೊಡೆ ಮತ್ತು ಟೊಮೆಟೊ ಸಾರು ಇದನ್ನು ಮಾಡ್ತಾ ಇದ್ದೇನೆ. ಹೀಗೆ ಪತ್ರೊಡೆ ನೋಡಿ, ಇಷ್ಟುಂಟು. ನಾನು ಮಾಡಿ ಇಟ್ಟಿದ್ದೆ ಫ್ರೀಝರಲ್ಲಿ. ಇದನ್ನೀಗ ಓಪನ್ ಮಾಡಿ ಬೇಯಿಸಲಿಕ್ಕೆ ಇಡಬೇಕು. ಇವತ್ತು ನಿಮಗೆ ನಮ್ಮ ದುಬೈಯಲ್ಲಿ ಆಟಿಡೊಂಜಿ ದಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ನಾನು ತೋರಿಸ್ಲಿಕ್ಕಿದ್ದೇನೆ. ತುಂಬ ಜನ ಸ್ಟಾಲ್ ಇಡ್ತಾ ಇದ್ದಾರೆ. ತುಂಬ ಕಮ್ಯುನಿಟಿಯ ಸ್ಟಾಲ್ಸ್ ಇದೆ. ಲಾಸ್ಟ್ ಇಯರ್ ಸಹ ಇತ್ತು, ಆದರೆ ನಾನು ಲಾಸ್ಟ್ ಇಯರ್ ಹೋಗ್ಲಿಕ್ಕೆ ಆಗಿರಲಿಲ್ಲ. ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಎಂಬುದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಪತ್ರೊಡೆ ತುಂಬಾ ಚೆನ್ನಾಗಾಗಿತ್ತು. ಆ್ಯಕ್ಚುಲಾಗಿ ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿ ಬೇಯಿಸಿದೆ. ಆಮೇಲೆ ಅದನ್ನು ಎರಡು ಪೀಸ್ ಮಾಡಿ ತಕೊಂಡು ಹೋಗಿದ್ದು.
ಬೋಣಿ ಕೊಡಿ 2 ದಿರಮ್. <laughs> ಹೇಗಾಗಿದೆ? ಸೂಪರಾ?
ಸಾರಿನ ಹುಡಿ ಫ್ರೆಶ್. ಒಂದು.
ಟೊಮೆಟೊ ರಸಂ ಮಾಡಲಿಕ್ಕೆ ರಸಂ ಪೌಡರನ್ನು ನಾನು ಮಾಡಿದ್ದು ಮನೆಯಲ್ಲಿ. ಹಿಂದಿನ ದಿನ ರಾತ್ರಿ ಮಾಡಿದ್ದೆ. ಆಮೇಲೆ ರಸಂ ಪೌಡರನ್ನು ಸಣ್ಣ ಸಣ್ಣ ಪ್ಯಾಕೆಟಿಗೆ ಹಾಕಿ ಅದನ್ನು ಸೇಲ್ ಮಾಡಲಿಕ್ಕೆ ಕೂಡ ತಕೊಂಡು ಹೋಗಿದ್ದೆ.
ಒಂದು ಮಿಲಿಗ್ರಾಮು ಬಿಡುವುದಿಲ್ಲ ಇವರು. 100 ಅಂದರೆ 100 ಬರಬೇಕು.
ನಾನು ಹೆಚ್ಚು ಬಿಡುದಿಲ್ಲ, ಹೆಚ್ಚು ಹಾಕುದಿಲ್ಲ, ಕಮ್ಮಿ
ಕಮ್ಮಿನೂ ಹಾಕುದಿಲ್ಲ. 99 ಆಗೋದಿಲ್ಲ, 101 ಆಗೋದಿಲ್ಲ. ಇದೆಲ್ಲ ವಾಣಿಯ ಕಾರುಬಾರು.
ನಿನ್ನೆ ಒಂದು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೇನೆ ಸಾರಿನ ಹುಡಿ ಮಾಡಲಿಕ್ಕೆ. ಇವತ್ತು ಈಗ ಎಷ್ಟು ಗಂಟೆ ಆಯಿತು? 10 ಗಂಟೆ ಆಗ್ತಾ ಬಂತು.
10.
ಇವತ್ತು 10 ಗಂಟೆ ತನಕ ಸಾರು ಮಾಡುದು, ಸಾರಿನ ಹುಡಿಯೇ ಮಾಡಿದ್ದು. ಕೈಯಲ್ಲೆಲ್ಲ ಉಂಟಲ್ಲ, ಮನೆ ಫುಲ್ ಸಾರಿದ್ದೇ ಸ್ಮೆಲ್. ಕೈ ಕೈ ಸಹ ಉಂಟಲ್ಲ, ಸಾರಿದ್ದೇ ಸ್ಮೆಲ್. ಆಗ ಇನ್ನೂ ಸಹ ರೆಡ್ ಆಗಿತ್ತು. ಹ್ಯಾಂಡ್ ವಾಶ್ ಮಾಡಿದ್ರೆ ಸಹ ಸಾರಿದ್ದೇ ಸ್ಮೆಲ್.
ಮನೆಯೊಳಗೆ ಬರಬೇಕಾದ್ರೆ ಅದೇ ಫುಲ್ ಸಾರಿನ ಸ್ಮೆಲ್ ಬರ್ತಾ ಇತ್ತು. ಯಾವುದೋ ಒಂದು ಸ್ಪೈಸಿದು ಅಂಗಡಿಗೆ ಹೋದಾಗ ಆಯಿತು. ಫೈನಲಿ ಪ್ಯಾಕಿಂಗ್ ಮಾಡ್ತಿದ್ದೀರಾ?
ಹಾಂ, ನನಗೆ ಸಾರಿನ ಹುಡಿ ಮಾಡಿ ಮಾಡಿ ನಿನ್ನೆಯಿಂದ ಮಲಗಿದ್ರೆ ಕನಸಲ್ಲಿ ಕೂಡ ಸಾರಿ ಹುಡಿಯಲ್ಲಿ ಎಷ್ಟು ಮೆಣಸು ಬೇಕು, ಎಷ್ಟು ಇಂಗು ಬೇಕು, ಎಷ್ಟು ಕೊತ್ತಂಬರಿ ಬೇಕಂತ ಹೇಳಿ ಹೇಳ್ಬೋದು.
ಹಿಂಡಿ ಆ್ಯಕ್ಚುಲಿ ಕಂಪ್ಲೀಟ್ ಕರೆಕ್ಟ್ ಆಗಲಿಲ್ಲ ಇದು. ಅಂದರೆ ಬೆಳಿಗ್ಗೆ ನಾನು ಇದಕ್ಕೆ ಹಾಕಿದ್ದು ಮಾವಿನಕಾಯಿಗೆ ಮಸಾಲೆ. ಇನ್ನು ನಾಳೆ ಬೆಳಿಗ್ಗೆ ಹೇಳುವಾಗ ಅದು ನೀರು ಬಿಟ್ಕೊಂಡು ಕರೆಕ್ಟ್ ಆಗ್ತದೆ.
ನಂದೀಗ ಬಾಯಲ್ಲಿ ನೀರು ಬರ್ತಾ ಉಂಟು, ಅದು ಬಿಡ್ತದೆ ಇಲ್ಲ ಗೊತ್ತಿಲ್ಲ.
ನಾನು ರೆಡಿಯಾಗಿ ಆಯಿತು, ನಾವೆಲ್ಲರೂ ಸಹ ರೆಡಿ. ನೋಡಿ, ಇಲ್ಲಿ ಎರಡು ಬ್ಯಾಗ್ ಉಂಟು, ಆಮೇಲೆ ಇಲ್ಲಿ ಒಂದು ಉಂಟು ನೋಡಿ. ಇಲ್ಲಿ ಇವರೊಂದು ಹಾಕಿದ್ದಾರೆ, ಆಮೇಲೆ ಅದೆಲ್ಲುಂಟು? ಅಲ್ಲಿ ಒಂದು ಉಂಟು. ಇಷ್ಟು ನಾಲ್ಕು ಬ್ಯಾಗ್ ಉಂಟು ನಮ್ಮದು. ಈಗ ಹೋಗ್ತಾ ಇದ್ದೇವೆ ಅಲ್ಲಿಗೆ. ಇವರು ಲೊಕೇಶನ್ ಸಹ ಹಾಕಿದ್ರು. ಒಂದು 5-10 ನಿಮಿಷದ ಒಳಗಡೆ ರೀಚ್ ಆಗ್ತೇವೆ ಅಲ್ಲಿ. ಅಷ್ಟೇನು ತುಂಬ ಏನು ಟೈಮ್ ಇಲ್ಲ. ಅಂದರೆ ಇವತ್ತು ಸಂಡೇ ಆದ್ದರಿಂದ ಟ್ರಾಫಿಕ್ ಕೂಡ ಇರುವುದಿಲ್ಲ ಅಲ್ವಾ, ಆರಾಮ್ಸೆ ಹೋಗ್ಬೋದು. ಅಲ್ಲಿ ಹೋಗಿ ಆದಮೇಲೆ ನಾನು ಇನ್ನು ವೀಡಿಯೋ ಮಾಡ್ತೇನೆ. ಆದ್ವಿ, ಸ್ವಲ್ಪ ಲೇಟ್ ಆಯಿತು ರೀಚ್ ಆಗುವಾಗ. ಇಲ್ಲಿ ನೋಡಿ, ಇದು ಹೋಟೆಲ್ ಅದು. ಇಲ್ಲಿಗ ಒಳಗಡೆ ಹೋಗಬೇಕು.
ನಾವು ಹೋಟೆಲ್ ರೀಚ್ ಆಗ್ತಾ 9:30 ಹಾಗೆ ಆಗಿತ್ತು. ಅಲ್ಲಿ ಒಳಗಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡಿ, ಇಲ್ಲಿ ಸುಸ್ವಾಗತ ಅಂತ ಬರೆದು ಅಲ್ಲಿ ಬಾಳೆ ಇದ್ರದ್ದು ದಿಂಡಿಟ್ಟು ತುಂಬ ಚೆನ್ನಾಗಿ ಮಾಡಿದರು.
ಅಲ್ಲಿ ಒಳಗಡೆ ಹೋಗ್ತಾ ನಾವು ಗ್ರೀನ್ ಕಲರ್ ಬ್ಯಾಂಡನ್ನು ಹಾಕ್ಕೊಂಡು ಹೋಗಬೇಕು. ಎಂಟ್ರಿ ಟಿಕೆಟ್ ಇತ್ತು, 10 ದಿರಮ್ ಹಾಗೆ ಚಾರ್ಜ್ ಮಾಡ್ತಾರೆ. 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಫ್ರೀ ಆಗಿತ್ತು. ನಮಗೆ ಮೂರು ಬ್ಯಾಂಡು ಸಹ ಫ್ರೀಯಾಗೆ ಸಿಕ್ಕಿತ್ತು. ಅಂದರೆ ನಾವು ಸ್ಟಾಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ ಮತ್ತು ಶಿವಾಂಶಿಗೆ ಫ್ಯಾನ್ಸಿ ಡ್ರೆಸ್ ಇದ್ದಿದ್ದರಿಂದ ವೀಣಕ್ಕ ಅವರು ನಮಗೆ ಮೂರು ಬ್ಯಾಂಡ್ ಕೊಟ್ಟಿದ್ದರು ಬರ್ತಾನೆ. ಇದೇ ನೋಡಿ ನಮ್ಮ ಸ್ಟಾಲ್, ಅಂಚಿಗೆಲೆ ಫ್ರೆಂಡ್ಸ್ ಅಂತ ಹೇಳಿ. ಟೋಟಲ್ ಆಗಿ ನಾವು 15 ಐಟಮನ್ನು ಮಾಡಿದ್ವಿ. ಸ್ಟಾಲನ್ನು ನಾವು ಇನೋವೇಟಿವ್ ಆಗಿ, ಅಟ್ರಾಕ್ಟಿವ್ ಆಗಿ ಡೆಕೋರೇಟ್ ಮಾಡಿರಬೇಕಾಗ್ತದೆ. ಎಲ್ಲ ಐಟಮು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಅಂದರೆ ಇದು ಕಾಂಪಿಟೇಷನ್ಗೆ ಇರೋದ್ರಿಂದ ಜಡ್ಜಸ್ ಬಂದು ಫುಡ್ಡನ್ನು ಟೇಸ್ಟ್ ಮಾಡ್ತಾರೆ. ಒಂದಕ್ಕಿಂತ ಒಂದು ಸ್ಟಾಲ್ನವರು ಅದ್ಭುತವಾಗಿ ಡೆಕೋರೇಷನನ್ನು ಮಾಡಿದರು.
ಬತ್ತಿನಂಚಿತ್ತಿನ ಮಾತ ತುಳು ಬಾಂಧವ್ಯರ್ಲ ಮೀತ ಚಾವಡಿ ಎದುರು ನಿಮಗೆ ಆಸನ ವ್ಯವಸ್ಥೆ ಮಾಡಿದೆ. ತುಳುನಾಡ ಧಾರ್ಮಿಕ ಸತ್ಯವನ್ನು ಸುತ್ತಲ ವಿಚಾರ ಮಹಾಗಣಪತಿ.
ಇವತ್ತಿನ ಪ್ರೋಗ್ರಾಮಿಗೆ ಚೀಫ್ ಗೆಸ್ಟ್ ಆಗಿ ಡಾಕ್ಟರ್ ಬೂ ಅಬ್ದುಲ್ಲಾ ಇವರು ಬಂದಿದ್ರು.
ನಮ್ಮ ಊರಿನ ರೀತಿಯಲ್ಲಿ ಚಂಡೆವಾದನದೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರಲಾಯಿತು.
ಹಲೋ, ನಮಸ್ತೆ. ಆಲ್ರೆಡಿ ಉಂಟು. ಒಂದು ಬಂಡಿಗೆ ಎಷ್ಟು? 10 ದಿರಮ್. ಮಾಡ್ತಿದ್ದೀರಿ?
ನಾನು ನೀರು ಪುಂಡಿ ಬಿಸಿ ಮಾಡ್ತಾ ಇದ್ದೇನೆ.
ಎಷ್ಟು ನೀರು ಪುಂಡಿಗೆ?
ನೀರು ಪುಂಡಿಗೆ 5 ದಿರಮ್, ಒಂದು ಪುಂಡಿಗೆ 5 ದಿರಮ್.
ಒಂದು ಪುಂಡಿಗೆ?
ಇದು ಪುಂಡಿ ಮೊಬೈಲ್ ಅಲ್ಲಿ ಮಾಡುದಲ್ಲ, ಇದು ಪುಂಡಿ ಗ್ಯಾಸ್ ನಲ್ಲಿ ಮಾಡುದು.
ಗ್ಯಾಸಲ್ಲಿ ಮಾಡುದಾ? ಉದ್ಘಾಟನೆ ಎಲ್ಲ ಆದ ನಂತರ ಚೀಫ್ ಗೆಸ್ಟರು ಅಬ್ದುಲ್ಲಾ ಅವರು ಎಲ್ಲ ಸ್ಟಾಲಿಗೂ ಬಂದು ಫುಡ್ ಟೇಸ್ಟನ್ನು ಮಾಡಿದರು. ನಾವು ಒಂದು ಸರ್ವಿಂಗ್ ಬೌಲಲ್ಲಿ ನೀಟಾಗಿ ನಮ್ಮ ಎಲ್ಲ ಐಟಮನ್ನು ಸರ್ವ್ ಮಾಡಿದ್ವಿ. ಹೀಗೆ ನಮ್ಮ ಈ ಡೆಕೋರೇಷನ್ ಮತ್ತು ನಾವು ತಯಾರಿಸಿದ ಫುಡ್ ಐಟಮ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಹೇಗೆ ಅನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಅಂಚಿಗೆಲೆ ಫ್ರೆಂಡ್ಸ್ ಈ ಸ್ಟಾಲಲ್ಲಿ ನಾವಿಷ್ಟು ಜನ ಇದ್ದಿದ್ದು. ವೀಣಕ್ಕ ಅವರು ಓನರ್ ಆಫ್ the stall, ಮತ್ತು ಕವಿತಕ್ಕ, ನಾನು, ಮಲ್ಲಿಕಕ್ಕ, ಪೂರ್ಣಿಮಕ್ಕ.
ನಮ್ಮ ದುಬೈದ ಬರಿ ಬರಿ ಗೊತ್ತಿದೆ ಸಪೋರ್ಟ್ ಮಾಡ್ತಂಡ ಅಕ್ಲಕ್ಲೆ ಒಂಜಿ ಆಕಾರ ತಿಕ್ಕುಂಡು. ಅಂಚ ಎಲ್ಲ ಆ ವಿಶ್ವನಾಥ ನೆನಪು ಬರೋದಿಲ್ಲ ನನಗೆ ಆರು ತಾಯಿ.
ಇವರು ಮೂರು ಜನ ಜಡ್ಜಸ್. ನನಗೆ ಇವರ ಹೆಸರೆಲ್ಲ ಗೊತ್ತಿಲ್ಲ. ನಮ್ಮದು ಸ್ಟಾಲ್ ನಂಬರ್ 6 ಆಗಿತ್ತು. ಹಾಗೆ ಅವರು ನಂಬರ್ ವೈಸ್ ಬರ್ತಾಯಿದ್ರು ಟೇಸ್ಟ್ ಮಾಡಿಕೊಂಡು. ನಾವು ಮಾಡಿದ ಐಟಮ್ಸಲ್ಲಿ ಅವರು ಯಾವುದು ಸ್ಪೆಷಲ್ ಐಟಮ್ ಅಂತ ಕೇಳಿ ಅದನ್ನೆಲ್ಲ ಟೇಸ್ಟ್ ಮಾಡಿದರು. ಅವರಿಗೆ ಖುಷಿ ಆಯಿತು ಅಂತ ನಾವು ಭಾವಿಸ್ತೇವೆ.
ದೊಡ್ಡ ಪಾತ್ರ ಮುಕ್ತಾಯ ಮಾಡೋದು.
We have actor, very famous actor, Mr. Abdullah. Please come on here, sir. Give him a big round of applause. He's well known in film industry here in UAE. And along with him, Dr. Hani Alvar, director of Film 2 Minutes movie, she's also there.
Local ಸ್ವಲ್ಪ ಜನ ನಮ್ಮ ಸ್ಟಾಲಿಗೆ ವಿಸಿಟ್ ಮಾಡಿದರು. ಅವರಿಗೂ ಕೂಡ ತುಂಬ ಇಷ್ಟ ಆಯಿತು. ನಾವು ಅವರಿಗೆ ನಮ್ಮಲ್ಲಿ ಏನೆಲ್ಲ ಸ್ಯಾಂಪಲ್ ಇದೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ವಿ. ತುಂಬ ಖುಷಿಯಲ್ಲಿ ತಿಂದರು ಅವರು. ಇವರು ಸಹ ಈ ಪ್ರೋಗ್ರಾಮಿಗೆ ಗೆಸ್ಟ್ ಆಗಿ ಬಂದಿದ್ದರು. ಹಾಗೆ ಪ್ರತಿಯೊಂದು ಸ್ಟಾಲಿಗೆ ಹೋಗಿ ಅಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಅದನ್ನು ವಿಸಿಟ್ ಮಾಡಿ ಟೇಸ್ಟ್ ಮಾಡ್ತಾಯಿದ್ರು.
ನಿಕ್ಲೆಗ್
Thank you, thank you.
ಎಡ್ಡೆ ಆವಡು ಅವೇ.
ಒಬ್ಬರು ವಿಡಿಯೋ ಎಲ್ಲ ಮಾಡಿ ಮಾತಾಡ್ತಾ ಇದ್ದರು. ನಾನು ಅಂದ್ಕೊಳ್ತೇನೆ ಇವರು ಕೂಡ ಒಂದು ಯೂಟ್ಯೂಬರ್ ಅಂತ. ಯೂಟ್ಯೂಬಲ್ಲಿ ಅರೇಬಿಕ್ಕಲ್ಲಿ ವ್ಲಾಗ್ ಮಾಡ್ತಾರೆ ಇರ್ಬೋದು. ಇವ್ರು ಮೂರು ಜನ ಯಾರಂತ ಗೊತ್ತಾಯ್ತಾ? ಇವರು ತುಳುವಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ ಮಾಡ್ತಾರಲ್ವಾ ಅವರು. ಇವರು ನಮ್ಮ ಸ್ಟಾಲಿಗೆ ವಿಸಿಟ್ ಮಾಡಿದರು ಮತ್ತು ಕೆಲವೊಂದು ಐಟಮನ್ನು ತಗೊಂಡು ತಿಂದರು ಕೂಡ.
ಮನದಲ್ಲಿ ಮನಸ್ಸು ತುಂಬಿ ಕಿವಿಯಲ್ಲಿ ನಿಮ್ಮ ಕೇಳು. ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವಃ ಮಾಮಕಾ ಪಾಂಡವಾಶ್ಚೈವ ಕಿಮು ಕುರ್ವತ ಸಂಜಯ.
ಶಿವಾಂಶ್ ಮತ್ತು ಇಶಾನ್ ಇಬ್ಬರು ಕೂಡ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು, ಅಂಚಿಗೆಲೆ ಫ್ರೆಂಡ್ಸ್ ಈ ಗ್ರೂಪ್ನ ಅಂಡರಲ್ಲಿ.
ಶ್ರೀಕೃಷ್ಣಾರ್ಪಣಮಸ್ತು. ದೇವ್ರೇ, ಎಲ್ರಿಗೂ ಒಳ್ಳೇದು ಮಾಡಿ. ನಾರಾಯಣ. ಮಾತೆರೆಗ್ಲ ನಮಸ್ಕಾರ. ಎನ್ನ ಪುದರ್ ಈಶಾನ್. ಯಾಕಾದು ಬೈದೆ. ಧನ್ಯವಾದ.
ಫ್ಯಾನ್ಸಿ ಡ್ರೆಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಎಲ್ಲ ಮಕ್ಕಳಿಗೂ ಸರ್ಟಿಫಿಕೇಟನ್ನು ಕೊಟ್ಟಿದ್ದರು.
ಮಿತ್ತ ಚಾವಡಿಗೆ ಬಂದು ವಿನಂತಿಸುತ್ತೇನೆ. ಗಾಣಿಗ ಸಮಾಜ UAE, Supreeth, Ramesh, Ganesh, Sahi, Shashikant, Akhil.
ಇಲ್ಲಿ ಇನ್ನೂ ತುಂಬ ಕಾಂಪಿಟೇಷನ್ಸ್ ಎಲ್ಲ ಇದ್ವು. Group dance, solo dance, solo song, group song ಹಾಗೆಲ್ಲ. ನಮಗೆ ಯಾವುದೇ ಪ್ರೋಗ್ರಾಮನ್ನು ನೋಡಲಿಕ್ಕೆ ಆಗಲಿಲ್ಲ. ಅಂದರೆ ನಮಗೆ ಅಲ್ಲಿಂದ ಸ್ಟೇಜ್ ಕಾಣ್ತಾ ಇರಲಿಲ್ಲ. ನಮಗೆ ನಮ್ಮ ಸ್ಟಾಲಿಂದ ಕಾಣ್ತಾ ಇದ್ದಿದ್ದು ಇವರ ಡ್ಯಾನ್ಸ್ ಮಾತ್ರ. ಆದರೆ ನಾನು ಇದನ್ನು ಕೂಡ ತುಂಬಾ ಎಂಜಾಯ್ ಮಾಡಿದೆ.
ಒಂದು.
Hello, hello Mangaluru, hello Dubai. We are at Saiban UAE stall. Saiban ನಕ್ಲ, cyber ನಕ್ಲು ಊರುಡು ಉಡುಪಿ, ದಕ್ಷಿಣ ಕನ್ನಡ ಸ್ಟೇಟ್ ಸೈಬರ್ ನಕ್ಲು ಪಂಡ ಉರ್ದು ಪಾತ್ರ ನಕ್ಲು ಮಾತ್ರ. ಎಂಕ್ಲನ ಮೂಲು ಸ್ಪೆಷಲ್ ಉಂಟು. ಇದು ನೈನ್ ಖಾನ್ ಕೈಕಂಬದಾರು ಮೇರು ಸ್ಪೆಷಲ್ ಚಾರ್ಟರ್ಡ್ ಫ್ಲೈಟ್ ಸ್ಪೆಷಲಿಸ್ಟ್.
ರಶ್ಮಿ.
ಊರದ ಬಜೆಟ್ ಸ್ಪೆಷಲಿಸ್ಟ್.
ಡಾಕ್ಟರ್ ರಶ್ಮಿ.
ಎಡ್ಡೆ ಇಟ್ಟು ಕಾಸು ವಾಪಸ್, ಡಬಲ್ ಕಾಸು ಕೊಡ್ತಾರೆ. ಬಜ್ಜಿಲ್ ದೊಟ್ಟಿಗೆ ಸಜ್ಜಿಗೆ ಉಂಟು. ಕಡಲೆ ಕಡಲೆ ಬೇರೆ ಮೆಸೇಜ್ ಮಾಡ್ತೀನಿ. ಸ್ಪೆಷಲ್ ಕಡಲೆ ಬೊಕ ಇಂಗ್ಲನ ಇನ್ನು ಇನ್ನು ಪೂರಿ ಖಾರ ಇದೆ.
ಇನ್ನು ಮಂಜಲ್ದಾಟೆ ಮೇರ್ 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 ಮೇರ್.
ಗೋಳಿ ಬಜೆ.
ಗೋಳಿ ಬಜೆ.
ಒಂಜಿ ಪಾಯಸ ಉಂಟು.
ಕಡಲೆ ಬೇಳೆ ಪಾಯಸ. ಪರ್ಬಗ್ ಪರ್ಬಗ್ ಸ್ಪೆಷಲ್.
ಸತೀಶ್ ಕುಮಾರ್.
ಇನ್ನು ಒಳ್ಳೆ ತಿಕ್ಕ ಪರ್ಬಗ್ ಸ್ಪೆಷಲ್. ಇನ್ನೊಂದು ಸ್ಪೆಷಲ್, ಯಾನ್ ಒಂದು ಮೂರನೇ ವರ್ಷ ಬರ್ತೀನಿ. ಯಾನ್ ಎಂಗ್ಲನ್ನ ಸ್ಟಾಲ್ ಎರಡನೇ, second year stall. We enjoyed the show, enjoyed the crowd, enjoyed the lovely food. Thank you.
Thank you. Hello, hello. ನಿಮ್ಮ ಸ್ಟಾಲಿನ ಬಗ್ಗೆ ಹೇಳಿ. ವಿಶ್ವಕರ್ಮ ಏನೆಲ್ಲ ಉಂಟು ಇಲ್ಲಿ?
ಎಲ್ಲ 14 ಐಟಮ್ಸ್ ಮಾಡಿದ್ದೇವೆ.
ಓಕೆ.
ಎಲ್ಲ ಹೋಮ್ ಮೇಡ್. ಹೇಳ್ಬೇಕಾ?
ನಮಸ್ಕಾರ ಎಲ್ಲರಿಗೂ.
ತೋರಿಸಿ, ಹಾಂ.
ನಾನು ನಾರ್ಮಲ್ ಬೀಟ್ ಬಾಕ್ಸಿಂಗ್ ಮಾಡ್ತೇನೆ. Beat boxing
ಇದು ಪತ್ರೊಡೆ. ಮತ್ತೆ ಹಾಗಲಕಾಯಿ, ರಾಗಿ ಮಣ್ಣೆ,
ವಿದೌಟ್ ನಾನು ಇವತ್ತು ನಾನು ಸ್ವಲ್ಪ ನಮ್ಮದು ಕರ್ನಾಟಕ ಸಂಬಂಧಪಟ್ಟ ಸ್ವಲ್ಪ ಮ್ಯೂಸಿಕ್ ಮಾಡ್ತೇನೆ.
ರಾಗಿ ಮಣ್ಣಿ, ಒಂದೆಲೆ ಚಟ್ನಿ, ಹೆಸರು ಕಾಳಿನ ಕೋವೆ.
ಅದು ಆ ಮ್ಯೂಸಿಕ್ ಅಲ್ಲಿ ನಾನು ಸ್ವಲ್ಪ ಫ್ಯೂಷನ್ ಆ್ಯಡ್ ಮಾಡಿ, ಸ್ವಲ್ಪ ಫ್ಯೂಷನ್ ಮ್ಯೂಸಿಕ್ ಮಾಡ್ತೇನೆ.
ಸೋರೆಕಾಯಿ ಪಾಯಸ.
मेरे कंपनी का ही एक बंदा है।
ಮೆಂತೆ ಗಂಜಿ, ಮೆಂತೆ ಗಂಜಿ, ಮತ್ತೆ ಅನ್ನ, ಓಕೆ, ಅದು ಬಾಯ್ಲ್ಡ್ ರೈಸ್.
ಹೇಗೆ ಅನಿಸ್ತಾ ಇದೆ? ಎಷ್ಟು ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಿ ಇಲ್ಲಿ? 3 ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲೇ ಇರುವುದು? Thank you, thank you. ನಮಸ್ಕಾರ. ನಿಮ್ಮದು ಸ್ಟಾಲಿದ ಹೆಸರು?
ಮ್ಯಾಂಗ್ಳೂರ್ ಕೊಂಕನ್ಸ್, ದುಬೈ.
ಓಕೆ, ನಿಮ್ಮ ಐಟಮ್ ಏನೆಲ್ಲ ಉಂಟು?
ನಮ್ದು ಐಟಮ್ ಅರೌಂಡ್ 16 ಇದೆ.
ಬ್ರಾಹ್ಮಣ ಸಮಾಜ, ಅಕ್ಷತಾ, ಅನುಷಾ, ನಳಿನಿ ಸುನಿ, ಸುಧಾ ರವೀಶ್, ದೀಪಿಕಾ ಭಟ್, ಚೈತ್ರ ಇಂದ.
ಹಳದಿ ಕಾಲೇಜು ಪತ್ರೋಲಿ. ಮತ್ತೆ ಇನ್ನೊಂದು ಗರಿಯು ಇತ್ತು, ಅದು ಮುಗಿದು. ಮತ್ತೆ ಇದು horse gram, horse gram chutney. This is patrade.
Competition.
Then this is mango chutney. Then this is green mint chutney. Then sprouted moong payasam, and then pomegranate with rice, especially for health good.
ಎಷ್ಟು ವರ್ಷದಿಂದ ಇಟ್ಟಿದ್ದೀರಿ ಸ್ಟಾಲ್?
ನಮ್ದು ನಾವು almost from the day one, I think around 10 years.
10 years ಇಂದ. Okay, all the best, thank you.
Thank you, ma'am. My name is Cedric.
Thank you. Hello, ನಮಸ್ಕಾರ ಮಹೇಶ್. ಅನ್ನಿ.
ಕನ್ನಡದಲ್ಲಿ ಮಾತಾಡ್ತೇನೆ. ತುಂಬ ಒಳ್ಳೆಯದಾಗಿದೆ ನಿಮ್ಮ ಫುಡ್ ಎಲ್ಲ. ರಸಮ್ ಎಲ್ಲ ನಾನು ಟೇಸ್ಟ್ ಮಾಡಿದ್ದು, ತುಂಬ ಒಳ್ಳೆಯದಾಗಿದೆ. ನೀವು ಎಲ್ಲರೂ ಸೇರಿ ಈ ನಮ್ಮ ಅಂಚಿಗೆಲೆ ಫ್ರೆಂಡ್ಸಲ್ಲಿ ಈ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ಒಳ್ಳೆಯದಾಗಿದೆ, ಎಲ್ಲ ಐಟಮ್ ಒಳ್ಳೆಯದಾಗಿದೆ. ಮತ್ತು ಎಲ್ಲ ಜನರು ಹೇಳ್ತಾ ಇದ್ದಾರೆ, ಈ ಅಂಚಿಗೆಲೆ ಸ್ಟಾಲ್ ಇದು ಫುಡ್ ಒಳ್ಳೆಯದಾಗಿದೆ ಅಂತ.
Let's hope for the best. Winner ಆಗ್ತೇವೆ ನೋಡುವ. Thank you, thank you.
ನಮಸ್ಕಾರ.
ಗಾಣಿಗ ಫ್ಯಾಮಿಲಿ.
ಇವತ್ತು ನಾನು ಸ್ಟಾಲ್ ಅಲ್ಲಿ ಇದ್ದೇನೆ.
ಸುಹಾನ, ನಿರೀಕ್ಷಾ, ಭೂಮಿಕಾ. ಕ್ಷಿತಿ.
ಏನಂತ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಆಹಾರ ಉತ್ತಮವಾಗಿ ಮೂಡಿ ಬಂದಿದೆ. ಎಲ್ಲರೂ ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಐಟಮ್ ಹೇಳೋದಾದ್ರೆ ದಾಳಿಕೋವೆ, ಸೇಮಿಗೆ, ಸಾರು, ಚುರುಮುಂಡೆ, ಮತ್ತೆ ನೀರು ದೋಸೆ, ಪತ್ರೊಡೆ, ನೀರ್ಪುಂಡಿ, ಇದು ಅಪ್ಪಮ್ಮ, ತುಂಬ ಐಟಮ್ಗಳು. ಈ ಸರಿ ನಿಯರ್ಲಿ 15 ಐಟಮ್ಸ್ ಬಂದಿದೆ. ಇದು ಹೇಳಿ, ಪುನರ್ಪುಳಿ, ಸೋಲ್ಕಡಿ. ಇನ್ನೊಂದು ಇದು, ಈ ವಿಷಯ ನಾನು ಹೇಳಲೇಬೇಕು. ಹೂ ಅಬ್ದುಲ್ಲಾ ನಮ್ಮ ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಅವ್ರು ನನ್ನ ಹತ್ರ ಹೇಳಿ ಹೋಗಿದ್ದಾರೆ, ಸೋಲ್ಕಡಿ ಮತ್ತೆ ಶೆಮೈ, he like that food. ಇದಕ್ಕಿಂತ ಮೇಲೆ ಏನು ಹೇಳಬೇಕು? Super, super. ನಮ್ದು ಇದು ಮೂರನೇ ವರ್ಷ, ನಾಲ್ಕನೇ ವರ್ಷ ನಾವು ಈಗಲೇ ಆಲ್ರೆಡಿ ನಾವು ಪ್ಲಾನ್ ಮಾಡಿದ್ದೇವೆ. ಇದಕ್ಕಿಂತ ದೊಡ್ಡ ವೆನ್ಯೂದಲ್ಲಿ ಮಾಡುವಂತ ನಾವು ಪ್ಲಾನ್ ಮಾಡಿದ್ದೇವೆ. ಜನ ಸಾಗರವೇ ಹರಿದು ಬಂದಿದೆ.
Thank you, thank you.
Getting ready. They are very angry because it's little late.
ನಾವು ಪಾರ್ಟಿಸಿಪೇಟ್ ಮಾಡಿದ್ದೇವೆ. ನನ್ನ ಜೊತೆ ಇವರು ಪೂರ್ಣಿಮಾ, ಇವ್ರು ಗೊತ್ತುಂಟು ನಿಮ್ಗೆ ಎಲ್ರಿಗೂ, ಇವರಿದ್ದಾರೆ. ನೆಕ್ಸ್ಟ್ ಕವಿತಕ್ಕ.
You for the contribution you have given to this function.
ಮಲ್ಲಿಕಕ್ಕ.
And let me call our
ನಾವಿಷ್ಟು ಜನ ಫುಡ್ ಸ್ಟಾಲ್ ಹಾಕಿದ್ದು. ಮತ್ತೆ ಇವ್ರು ನೋಡಿ, आपका नाम क्या है? ಅನಿಲ್ ಇವರು. ಇಷ್ಟು ಜನ ನಾವು ಸ್ಟಾಲ್ ಹಾಕಿದ್ದೇವೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು. ಆಕ್ಚುಲಿ ನಮ್ದು ಆಲ್ಮೋಸ್ಟ್ ಖಾಲಿ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಇವ್ರು ಎಂತ ಹೇಳ್ತಾರೆ ನೋಡುವ.
ಈ ಒಂದು ಫಂಕ್ಷನಿಗೆ ಬರುವಂತಹ ಒಂದು ಅಪರ್ಚುನಿಟಿ ಸಿಕ್ಕಿದೆ, ಖುಷಿ ಆಯಿತು. ನಾನೊಬ್ಬಳು ಪ್ಯಾಷನೇಟ್ ಆಗಿ ಕುಕ್ ಮಾಡ್ತೇನೆ. ನನಗೆ ತುಂಬ ಇಂಟ್ರೆಸ್ಟ್ ಕುಕ್ಕಿಂಗಲ್ಲಿ. ಹಾಗೆ ಲಾಸ್ಟ್ ಇಯರ್ ನಾನು ಸೋಲ್ಕಡಿ ಮಾಡಿದ್ದೆ, ಅಂದರೆ ಕೋಕಂ ಮಜ್ಜಿಗೆ ಮಾಡಿದ್ದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ಸೊ ಈ ವರ್ಷ ಸಹ ಅದೇ ಮಾಡಿದ್ದೆ. ಸೊ ಅದು ಸಹ ತುಂಬ, ಈ ಸಲ ಸಹ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಒಳ್ಳೆಯದಾಗಿದೆ ಅಂತ ಹೇಳುವಾಗ ಖುಷಿ ಆಗ್ತದೆ. ಮತ್ತು ನಾನು ಈ ಸಲ ತುಳು ನಾಡಿನ ಒಂದು ಪ್ರಸಿದ್ಧ ಖಾದ್ಯ ನೀರ್ಪುಂಡಿ ಅಂತ ನೀವೆಲ್ಲ ಕೇಳಿರ್ಬೋದು. ಅದು ಸಹ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನನಗೆ ತುಂಬ ಖುಷಿ ಈ ಒಂದು ಇವೆಂಟಲ್ಲಿ. Thanks. ಆಟಿಡ್ ಒಂಜಿ ದಿನದ ಎಲ್ಲ ಟೀಮ್ ಮೆಂಬರ್ಸಿಗೆ ತುಂಬ thanks. ಒಳ್ಳೆಯದಾಗಿ ಮುಗಿಯಿತು. ಇನ್ನು ಮುಂದಿನ ವರ್ಷ ಇನ್ನೂ ಒಳ್ಳೆಯದಾಗಿ ಆಗಲಿ, ಪಾರ್ಟಿಸಿಪೇಟ್ ಮಾಡುವಾಗೆ ಆಗಲಿ, ಹೊಸ ಹೊಸ ಆಹಾರದೊಂದಿಗೆ ಅಂತ ನಾನು ಕೇಳಿಕೊಳ್ತೇನೆ.
Thank you. ಸ್ಟಾಲಿಗೆ ಬಂದಿದ್ದೀರಿ, ಹೇಗಾಗಿದೆ ಫುಡ್?
ಫುಡ್ ತುಂಬ ಒಳ್ಳೆಯದಾಗಿದೆ. ನಮಗೆ ಬೇಕಾದದೆಲ್ಲ ಐಟಮ್ಸ್ ಸಿಗ್ತಾ ಉಂಟು ಇಲ್ಲಿ. ಸೊ ನಮಗೆ, ನಮ್ಮ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯಿತು. Thank you.
Thank you, thank you. ನಿಮ್ಗೆ ಹೇಗೆ ಅನಿಸ್ತು?
ಒಳ್ಳೆದಾಗಿದೆ.
ಇದೇನಪ್ಪ, ಯಾರಿದು ಡ್ರಮ್ ಎಲ್ಲ ತಂದು ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಝೂಮ್ ಹಾಕಿ ನೋಡಿದರೆ ವಾಸುದೇವ್ ಬಾವಜಿ. ಇದು ಅವ್ರ ಬಾಯಲ್ಲೇ ಮಾಡಿದ್ದು ಅಂತ ನಂಬಲಿಕ್ಕೆ ಆಗಲ್ಲ, ಅಷ್ಟು ಕ್ಲಾರಿಟಿ ಇತ್ತು, ಇನ್ಸ್ಟ್ರೂಮೆಂಟ್ ಥರಾನೇ ಕೇಳ್ತಾ ಇತ್ತು.
Thank you, thank you.
ಎಷ್ಟು ಟೈಮಿಂದ ಮಾಡ್ತಾ ಇದ್ದೀರಿ ಬೀಟ್ ಬಾಕ್ಸಿಂಗ್? ತುಂಬಾ ಒಳ್ಳೇದಾಗಿದೆ, ನಾವು ಕೇಳಿದ್ವಿ.
35 ವರ್ಷ ಆಯಿತು ಸ್ಟಾರ್ಟ್ ಮಾಡಿ ಬೀಟ್ ಬಾಕ್ಸಿಂಗ್. ನಾನು ಯಂಗಿರುವಾಗಲೇ ಸ್ಟಾರ್ಟ್ ಮಾಡಿದೆ. 1989 ಇಂದ ಸ್ಟಾರ್ಟ್ ಮಾಡಿದ್ದೆ. ಅದೊಂದು ಹಾಬಿ, ಪ್ಯಾಷನ್.
Thank you.
ನಮ್ಮ ಲೇಡೀಸು ಏನು ಡ್ಯಾನ್ಸ್ ಮಾಡೋದ್ರಲ್ಲಿ ಕಮ್ಮಿ ಇಲ್ಲ ಆಯಿತಾ. ಎಷ್ಟು ಜನ ಲೇಡೀಸ್ ಡ್ಯಾನ್ಸ್ ಮಾಡ್ತಾಯಿದ್ರಂದರೆ ನಮಗೆ ನೋಡಿ ತುಂಬಾ ಖುಷಿ ಆಯಿತು. ನಾವು ಸ್ಟಾಲಿಂದ ನಿಂತ್ಕೊಂಡು ಇವ್ರದ್ದೇ ಪ್ರೋಗ್ರಾಮ್ ನೋಡ್ತಾ ಇದ್ವಿ. ಯಾಕಂದರೆ ಸ್ಟೇಜ್ ಮೇಲಿದ್ದು ಹೇಗೂ ಪ್ರೋಗ್ರಾಮ್ ನಮಗೆ ಕಾಣಿಸ್ತಾ ಇರಲಿಲ್ವಲ್ಲ, ಇದೇ ನಮಗೆ ಎಂಟರ್ಟೈನ್ಮೆಂಟ್ ಆಗಿತ್ತು. ಇಲ್ಲೆಲ್ಲರೂ ಕುಣಿತಾ ಇರಬೇಕಾದ್ರೆ ನಮ್ಮವ್ರಿಗೂ ಸ್ವಲ್ಪ ಜೋಶ್ ಬಂದು ಹುಲಿ ಕುಣಿತ ಕುಣಿತಾ ಇದ್ರು ಪ್ರಶಾಂತ್, ಶಿವಾಂಶ್ ಮತ್ತು ಇಶಾನ್. ನಮ್ಮ ಮಂಗಳೂರಿನ ಪ್ರೋಗ್ರಾಮ್ ಅಂತ ಹೇಳಿದ ಮೇಲೆ ಹುಲಿ ಕುಣಿತ ಕುಣಿದೇ ಇದ್ರೆ ಹೇಗೆ ಅಲ್ವಾ? ನಮ್ಮ ದುಬೈ ಹುಲಿಗಳ ಕುಣಿತ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಫುಡ್ ಪ್ರಿಪ್ರೇಷನ್ ಕಾಂಪಿಟೇಷನಲ್ಲಿ ನಮಗೆ ಥರ್ಡ್ ಪ್ರೈಸ್ ಸಿಕ್ಕಿತು. ಅದು ನಮಗೆ ತುಂಬ ಖುಷಿ ವಿಷಯ.
ಇನ್ನಿತೊಂಜಿ ಪ್ರೈಸ್, ಥರ್ಡ್ ಪ್ರೈಸ್ ಅಂಚಿಗೆಲೆ ಫ್ರೆಂಡ್ಸ್, ಅಂಚಿಗೆಲೆ ಫ್ರೆಂಡ್ಸ್. ಕ್ಲಾಪ್, ಕ್ಲಾಪ್, ಮಾತೆಲ್ಲ ಕ್ಲಾಪ್ ಕೊಟ್ಟೋಡು. ಒಂದು ಖುಷಿ ವಿಷಯ ದಯಮಾಡಿ ನಾನು ಮಾತಾಡ್ಕೊಳ್ಳ ತೂತು ಪ್ರೋಗ್ರಾಮ್ ತೂತನೆ ನಾನು ಇಂಚಿತ್ರ ಪ್ರೋಗ್ರಾಮ್ ಫಸ್ಟ್ ಟೈಮ್ ತೂಪುನು. ಭಾರಿ ಗ್ರೇಟ್.
Third winner, Amchikele Friends.
ಆಯಿತು, ನಮ್ಮದು ಎಂತ ಇದು ಸ್ಟಾಲ್ ಫುಡ್ ಆಟಿಡೊಂಜಿ ದಿನ ಮುಗಿಸ್ಕೊಂಡು ಹೋಗ್ತಾ ಇದ್ದೇವೆ ಮನೆಗೆ. ಮುಖ ಎಲ್ಲ ಫುಲ್ ನೋಡಿ ಒಂಥರ ಬಾಡಿ ಹೋದಾಗ ಆಗಿದೆ, ಅಷ್ಟು ಸಾಕಾಗಿದೆ. ಆ್ಯಕ್ಚುಲಿ ಬೆಳಿಗ್ಗೆ ನಾವೊಂದು 10 ಗಂಟೆಗೆ ಬಂದವರು ನಿಂತ್ಕೊಂಡೇ ಇದ್ದೇವೆ. ನಾನು ಪತ್ರೊಡೆ ಮಾಡ್ಕೊಂಡು ತಗೊಂಡು ಹೋಗಿದ್ನಲ್ಲ, ಒಂದು 70 ಪೀಸ್ ಏನೋ ಹಾಗೆ ಮಾಡ್ಕೊಂಡು ತಗೊಂಡು ಹೋಗಿದ್ದೆ. ಒಂದು 15 ನಿಮಿಷ, 15 ನಿಮಿಷದೊಳಗಡೆ ಎಲ್ಲ ಖಾಲಿ, ಒಂದು ಪೀಸ್ ಸಹ ಉಳಿಲಿಲ್ಲ. ಮತ್ತೆ ಪುನಃ ಬಂದು ಕೇಳ್ತಾ ಇದ್ರು ಪತ್ರೊಡೆ ಉಂಟಾ ಅಂತ ಹೇಳಿ.
ಮತ್ತೆ ಸಾರಿನ ಹುಡಿ ಸಹ ಸುಮಾರು ಖಾಲಿ ಆಯಿತು. ನನಗೆ ಸ್ವಲ್ಪ ಕುಕ್ಕಿಂಗಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ, ಅದು ನಿಮಗೆ ಗೊತ್ತೇ ಇದೆ ನಂದು ಹಿಂದೆ ನಾರ್ಮಲ್ ಆಗಿ ನನ್ನ ವ್ಲಾಗನ್ನು ನೋಡುವವರಿಗೆ. ಹಾಗೆ ಇವತ್ತು ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಮಾಡಿದ ಯಾವುದೇ ಒಂದು ವಸ್ತುವನ್ನು ಅಥವಾ ನಾವು ಮಾಡಿದ ಯಾವುದೋ ಒಂದು ಐಟಮನ್ನು ಯಾರಾದರೂ ಒಳ್ಳೆಯದಾಗಿದೆ ಅಂತ ಹೇಳಿ ಹೇಳ್ತೇವಲ್ಲ, ಅದಕ್ಕಿಂತ ಖುಷಿ ಬೇರೊಂದಿಲ್ಲ. ಹಾಗೆ ಒಳ್ಳೆದಾಗಿದೆ ಅಂತ ಹೇಳೋದಕ್ಕೆ ಪ್ರೂಫ್ ಸಹ ಸಿಕ್ಕಿತ್ತು. ಆ್ಯಕ್ಚುಲಿ ನಮಗೆ ಪ್ರೈಸ್ ಸಿಕ್ಕಿತ್ತು.
ಅರ್ಧ ಬಾಡಿ ಹೋದ ಮುಖ ಇನ್ನು ಸ್ವಲ್ಪ ಚೇತರಿಸ್ಕೊಂಡು ಪ್ರೈಸ್ ಸಿಕ್ಕಿತ್ತು.
ಹೌದು, ಫುಡ್ಡು ಟೇಸ್ಟ್ ಮಾಡ್ತಾರಲ್ಲ, ಹಾಗೆ ಟೇಸ್ಟ್ ಮಾಡೋದ್ರಲ್ಲಿ ನಮಗೆ ಥರ್ಡ್ ಪ್ರೈಸ್ ಸಿಕ್ಕಿತು. ಹಾಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಎಲ್ಲರೂ ಎಲ್ಲರೂ ಮಾಡಿದ್ದು ಐಟಮ್ಸ ತುಂಬ ಒಳ್ಳೆಯದಾಗಿತ್ತು ಆಯಿತಾ. ಬೇಗ ಬೇಗ ಖಾಲಿ ಆಯ್ತು ನಮ್ಮ ಕೌಂಟರಲ್ಲಿ, ತುಂಬ ಏನು ಉಳಿಲಿಲ್ಲ. ಎಫರ್ಟ್ ಹಾಕಿದ್ದೇವಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು ಅಂತ ಹೇಳ್ಬೋದು. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.